ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಂದೆ ದೇವರ ಮರೆತು ಬಿಡ್ತೀವಿ. ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳೇ ಹೇಳ್ತೀವಿ, ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳೇ ಹೇಳ್ತೀವಿ, ಜನ್ಮ ಕೊಟ್ಟ ತಾಯಿನ ಕಡೆಗಣಿಸೀವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ. ಉದೋದಂತ ದೇವರಿಗೆ ರೇಷ್ಮೆ ಸೀರೆ ಉಡಿಸ್ತೀವಿ, ಉದೋದಂತ ದೇವರಿಗೆ ರೇಷ್ಮೆ ಸೀರೆ ಉಡಿಸ್ತೀವಿ, ಹಡೆದ ತಾಯಿ ಅರಕು ಹುಟ್ಟರ ಹಂಗ ಕುಂತೀವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ. ಕೊಲೆ ಸುಲಿಗೆ ಮಾಡಿದ ಮಂದಿಗೆಲ್ಲ ಜೈಕಾರ ಹಾಕ್ತೀವಿ, ಕೊಲೆ ಸುಲಿಗೆ ಮಾಡಿದ ಮಂದಿಗೆಲ್ಲ ಜೈಕಾರ ಹಾಕ್ತೀವಿ. ಬುದ್ಧಿವಾದ ಹೇಳುವ ತಾಯಿಗೆ ಎಷ್ಟು ಬೊಗಳುವೆ ಅಂತೀವಿ, ಬುದ್ಧಿವಾದ ಹೇಳುವ ತಾಯಿಗೆ ಎಷ್ಟು ಬೊಗಳುವೆ ಅಂತೀವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ. ಕಾವಿ ತೊಟ್ಟ ಮಂದಿಗೆಲ್ಲ ಕಾಲು ಬೀಳ್ತೀವಿ, ಕಾವಿ ತೊಟ್ಟ ಮಂದಿಗೆಲ್ಲ ಕಾಲು ಬೀಳ್ತೀವಿ, ಕಾಲ ಕುಂತ ತಾಯಿಗೆ ಕಾಲು ಬಡ್ಸ್ಕೊಂಡು ಹೋಗಿವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ. ಬಿಸಿ ಬಿಸಿ ಮಾಡಿ ದೇವರಿಗೆ ನೈವೇದ್ಯ ಅಂತೀವಿ, ಬಿಸಿ ಬಿಸಿ ಮಾಡಿ ದೇವರಿಗೆ ನೈವೇದ್ಯ ಅಂತೀವಿ, ಹಡದ ತಾಯಿಗೆ ಅಳಸಿದ ಅನ್ನ ಕೊಡ್ತೀವಿ. ದೇವರು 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 ಅಂತ ನಾವು ಹೋಗ್ತೀವಿ, ಮನೆಯಲ್ಲಿರೋ ತಾಯಿ ದೇವರ ಮರೆತು ಬಿಡ್ತೀವಿ.